ಹದಗೆಟ್ಟ ಬಿಜೆಪಿ ಶಾಸಕರಿಗೆ down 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 down. ನಮ್ಮ ರಸ್ತೆ, ನಮ್ಮ ರಸ್ತೆ, ಡೌನ್ ಡೌನ್. ನಮ್ಮ ರಸ್ತೆ, ನಮ್ಮ ರಸ್ತೆ.
ಅವತ್ತು ಈ ಒಂದು ರಸ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ವಿನಯ್ ಕುಮಾರ್ ಸೊರಕೆ ಅವರು ಶಾಸಕರಾಗಿದ್ರು, ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ಈ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಅಗಲೀಕರಣ ಮಾಡತಕ್ಕಂಥ ಕೆಲಸಗಳಾಗಿತ್ತು. ಆ ಸಂದರ್ಭದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಈ ಕೆಲಸಗಳನ್ನಾಗಿರುವಂತದ್ದು ಇಲ್ಲಿ ಜನರೆಲ್ಲ ಮೆಚ್ಚಿರತಕ್ಕಂಥದ್ದು. ತದನಂತರದ ದಿವಸದಲ್ಲಿ ಅವರಿಗೆ ಜನಪ್ರತಿನಿಧಿ ಆಗತಕ್ಕಂಥ ಅವಕಾಶ ದೊರಕದಿದ್ದಾಗ ಯಾರು ಜನಪ್ರತಿನಿಧಿಗಳಾಗಿ ತದನಂತರ ಬಂದ್ರು, ಅದರಲ್ಲಿ ಲಾಲಾಜಿ ಮೆಂಡನ್ ಅವರು ಇರ್ಬೋದು ಅಥವಾ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಇರ್ಬೋದು. ಲಾಲಾಜಿ ಮೆಂಡನ್ ಅವರು ಐದು ವರ್ಷ ಕಾಲಾವಧಿಯಲ್ಲಿ ಇಷ್ಟು ಜನನಿಬಿಡವಾಗಿರತಕ್ಕಂಥ ರಸ್ತೆಯಲ್ಲಿ ಜನರು ಹೋಗುವಂತ ಸಂದರ್ಭದಲ್ಲಿ ಐದು ವರ್ಷದ ಅವಧಿಯಲ್ಲಿ ಈ ಒಂದು ರಸ್ತೆಯ ದುರಸ್ತಿಗೆ ಒಂದು ರೂಪಾಯಿಯನ್ನು ಕೂಡ ಕೊಡತಕ್ಕಂತ ಅವರ ಯಾವ ರೀತಿಯ ಜನಪ್ರತಿನಿಧಿ ಅಂತ ಹೇಳಲಿಕ್ಕೆ ನನಗೆ ಬರ್ತಾ ಇಲ್ಲ. ಅದೇ ರೀತಿ ಪ್ರಸ್ತುತ ಇರುವ ಶಾಸಕರು ಕೂಡ ಸುಮಾರು ಮೂರು ವರ್ಷಗಳಾಯ್ತು, ಎರಡೂವರೆ ವರ್ಷ ಮೂರು ವರ್ಷದಿಂದ ಒಂದು ನಯ ಪೈಸೆಯನ್ನು ಕೂಡ ಅವರು ಖರ್ಚು ಮಾಡಲಿಲ್ಲ ಅಂತ ಆದ್ರೆ ಜನರ ಬಗ್ಗೆ ಏನು ಕಾಳಜಿಗಳುಂಟು?
ಶಾಸಕರಿಗೆ, ಕಾಪು ಶಾಸಕರಿಗೆ, ಕಾಪು ಶಾಸಕರಿಗೆ, ಜಿಲ್ಲೆಯ ಬಿಜೆಪಿ ಶಾಸಕರಿಗೆ.
ಈಗ ಶಿರ್ವ ಇದು ಪಂಜಿಮಾರ್ ರಸ್ತೆ ತುಂಬ ವರ್ಷಗಳಿಂದ ಹದಗೆಟ್ಟಿದೆ. ಅದು ಗಮನಿಸಿ ನಮ್ಮ ಯೂತ್ ಕಾಂಗ್ರೆಸ್ನವರು ನಾವು ಅದರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡಿ ಶಾಸಕರ ಹಾಗೂ ಆ ಇಲಾಖೆಯ ಗಮನ ಸೆಳೆಯಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದಾಗ ನಮ್ಮ ಇಲ್ಲಿಯ ಶಾರ ಸಾರ್ವಜನಿಕರು ಹಾಗೂ ನಮ್ಮ ಯೂತ್ ಕಾಂಗ್ರೆಸ್ನ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಇದರ ಪರವಾಗಿ ಬೆಂಬಲವಾಗಿ ನಿಂತು ಈಗಾಗಲೇ ಪ್ರತಿಭಟನೆ ಮುಗಿಸಿಕೊಂಡು ಇಲಾಖೆಯವರೆಲ್ಲ ಬಂದು ಇದರ ಬಗ್ಗೆ ನಾವು ಚರ್ಚಿಸಿದ್ವಿ, ಇಲ್ಲಿ ಕೂಡ ಮಾಡಿದ್ವಿ. ಶಾಸಕರು ನಿನ್ನೆ ನಾವು ಒಂದು ಬ್ಯಾನರ್ ಹಾಕುವಾಗ ಅವರ ಚೇಲರ್ ಎಂತ ಹೇಳ್ತಾರಂದ್ರೆ, ನೀವು ನಿಮ್ಮ ಸರ್ಕಾರದ ವಿರುದ್ಧವೇ ನೀವು ಮಾತಾಡ್ತಿದ್ದೀರಿ ಅಂತ. ನಾವು ಅದೇ ಹೇಳುದಲ್ಲ, ನಾವು ಇಲ್ಲಿ ಶಾಸಕರಿರುವುದು ಬಿ ಜೆ ಪಿ ಶಾಸಕರು. ಅದೇ ರೀತಿ ಐದು ವರ್ಷಗಳ ಕಾಲ ಡಬಲ್ ಇಂಜಿನ್ ಸರ್ಕಾರ ಇರುವಾಗ ಸಹ ಅವರು ಮಾಡದ ಕಾರಣ ನಾವು ಈಗ ಅವರ ವಿರುದ್ಧವಾಗಿ ಮಾತಾಡಲಿಲ್ಲ ಅಂದರೆ ಮತ್ತೆ ಯಾರು ಮಾತಾಡೋದು? ಅವರ ವಿರುದ್ಧ ಪಕ್ಷವಾಗಿ, ಇಲ್ಲಿ ವಿರುದ್ಧ ಪಕ್ಷವಾಗಿ ನಾವು ಮಾತಾಡಲೇಬೇಕು. ಇಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಕಾಪು ಕ್ಷೇತ್ರದ ವಿವಿಧ ಕಡೆಗಳಲ್ಲಿ ರಸ್ತೆ ದುರಸ್ತಿ ಕಾರ್ಯ ನಡೀಲಿಲ್ಲ ಅಂದರೆ ಖಂಡಿತವಾಗಿ ಎಲ್ಲ ಕಡೆ ಹೋಗಿ ಉಗ್ರವಾಗಿ ಪ್ರತಿಭಟನೆ ನಡೆಸಿ ನಾವು ಮುಂದಿನ ದಿನಗಳಲ್ಲಿ ಜನರಿಗೆ ಒಂದು ಪರಿಹಾರ ದೊರಕಿಸುವ ಕಾರ್ಯ ಮಾಡ್ತೇವೆ ಅಂತ ಹೇಳಿ ನಾವು ಯೂತ್ ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇದ್ದೇವೆ.
ಸುಮಾರು ಏಳು ವರ್ಷಗಳಿಂದ ಇದು ಸಮಸ್ಯೆ ಇದೆ. ನಾವು ವಿನಯ್ ಕುಮಾರ್ ಸೊರಕೆಯವರು ಎಂ ಎಲ್ ಎ ಇರುವಾಗ ಪಂಜಿಮಾರುವರೆಗೆ ಅದು ಅಗಲೀಕರಣ ಮಾಡಿ ಡಾಮರೀಕರಣ ಮಾಡಿದ್ರು. ಆದ್ರಿಂದ ಲಾಲಾಜಿ ಮೆಂಡನ್ ಅವರು ಐದು ವರ್ಷ ಎಂ ಎಲ್ ಎ ಇದ್ರು. ಆಗ ಅವರದ್ದೇ ಸರ್ಕಾರ ಇತ್ತು. ಈಗ ಇವರು ನಮ್ಮ ಸರ್ಕಾರ ಅಂತ ದೂರ್ತಾರಲ್ಲ, ಆ ಐದು ವರ್ಷ ಅವರಿಗೆ ಯಾಕೆ ಇದನ್ನು ಒಂದು ಅಗಲೀಕರಣ ಮಾಡಿ ಡಾಮರೀಕರಣ ಮಾಡಲಿಕ್ಕೆ ಆಗಲಿಲ್ಲ? ಇದು ಸಂಪೂರ್ಣವಾಗಿ ಹಿಂದಿನ ಶಾಸಕರು ಮತ್ತು ಈಗಿನ ಶಾಸಕರು ಬೇಜವಾಬ್ದಾರಿಯಿಂದ ಆಗಿರುವ ಒಂದು ಒಂದು ದೇವ ಜನರಿಗೆ ಒಂದು ಶಾಪ ಒಂಥರ ಆಗಿದೆ ಇದು. ಅವರದ್ದೇ ಈಗ ಒಂದು ಇದರಿಂದ ನಾವು ಪ್ರತಿಭಟನೆ ಮಾಡಿದ್ದಕ್ಕೆ ಅವರು ಸುಮಾರು ಸಾಮಾಜಿಕ ಜಾಲದಲ್ಲಿ ಗೇಲಿ ಮಾಡ್ತಾ ಇದ್ದಾರೆ. ಆದರೆ ನಾವು ಜನರ ಪರವಾಗಿ ಇದನ್ನು ಹೋರಾಟ ಮಾಡ್ತಿದ್ದೇವೆ. ಅವರು ಯಾರು ಬಿಜೆಪಿ ಅವರು ಶಾಸಕರ ಹತ್ರ ಇದನ್ನು ಮಾಡಿಸಬೇಕಿತ್ತು, ಅವರು ಹೋರಾಟ ಮಾಡಬೇಕಿತ್ತು.
ಸರ್, ಚ ಇವತ್ತು ಜ- ಜಲ್ಲಿ ಹಾಕಿದ್ದಾರೆ, ಹೊಂಡ ಮುಚ್ಚುತ್ತಾ ಇದ್ದಾರಲ್ಲ.
ಇವತ್ತಲ್ಲಿ
ಹೊಂಡ ಮುಚ್ಚುವ ಕಾರ್ಯಕ್ಕೆ ನಮ್ದು ಸಂಪೂರ್ಣ ಆಕ್ಷೇಪ ಇದೆ. ಯಾಕಂದ್ರೆ ಹೊಂಡ ಮುಚ್ಚಿದ ಕೂಡಲೇ ಆ ಜಲ್ಲಿ ಉಂಟಲ್ಲ, ಮಳೆ ಬಂದ್ರೆ ಸಂಪೂರ್ಣ ಅದ್ರಲ್ಲಿ ನೀರಲ್ಲಿ ಹೋಗ್ತದೆ. ಮತ್ತೆ ಜಲ್ಲಿ ಈಗ ಮಳೆ ಇಲ್ಲದಿದ್ರೆ ಜಲ್ಲಿ ಎದ್ದು ಎದ್ದು ಹೋಗಿ ಅದರಲ್ಲಿ ಪುನಃ ಬೀಳಲಿಕ್ಕೆ ಒಳ್ಳೆ ಅವಕಾಶ ಇದು. ಆದ್ರಿಂದ ದಯಮಾಡಿ ಯಾರು ಕೂಡ ಜಲ್ಲಿ ಹಾಕುವ ಕೆಲಸ ಮಾಡಿದ್ರೆ ಆ ಜಲ್ಲಿಯನ್ನು ನಾವು ಕೊಂಡೋಗಿ ಆ ಪಿ ಡಬ್ಲ್ಯೂ ಇಲಾಖೆ ಮುಂದೆ ಕೊಂಡೋಗಿ ಹಾಕ್ತೇವೆ.
ಹಾಗಾದ್ರೆ ಇಲ್ಲಿ.
ನೀವು ಮಾತಾಡಿ ಈಗ ಹೋಗ್ತೀರಾ, ಮತ್ತೆ ಬಿದ್ದು ಸಾತ್ರೆ ನಿಮ್ಗೆ ಏನು ನಿಮ್ಮ ಮನೆಯವ್ರದ್ದಲ್ಲ, ನಿಮ್ಗೆ ಹಣ ಬರ್ತದೆ, ನೀವು ಇಟ್ಕೊಳ್ತೀರಾ.
ರಸ್ತೆ ರಿಪೇರಿ ಮಾಡಿದ ಶಾಸಕರಿಗೆ.
ಡೌನ್ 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 ರಸ್ತೆ.